Hi, welcome to our YouTube channel. ಇವತ್ತು ನಾವು ಮೊರಾರ್ಜಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹನ್ನೊಂದನ್ನು ಪರಿಹರಿಸೋಣ. ವಿಭಾಗ ಒಂದು, ಕನ್ನಡ ಭಾಷೆ. ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತ ಪದವನ್ನು ಆಯ್ಕೆ ಮಾಡಿ ಖಾಲಿ ಬಿಟ್ಟ ಜಾಗದಲ್ಲಿ ಬರೆಯಿರಿ. ಮಂಗೇಶರಾಯರು ಬರೆದ ಕೃತಿ ಇಲಿಗಳ ತಕತೈ, ರಂಗನ ಮದುವೆ, ಹೆಂಡತಿಯ ಹೆಸರು ಕಂಬನಿ. ಈ ಉತ್ತರಗಳಲ್ಲಿ ಸರಿಯಾದ ಉತ್ತರ ಇಲಿಗಳ ತಕತೈ. ಎರಡನೇ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣ ಸಮಾಧಿ ಎಲ್ಲಿದೆ? ರಾಯಗಢ, ನಂದಗಡ, ಗಜೇಂದ್ರಗಡ, ಇರ್ಕಲ್. ಸರಿಯಾದ ಉತ್ತರ ನಂದಗಡ. ಸಂಗೊಳ್ಳಿ ರಾಯಣ್ಣನ ಸಮಾಧಿ ನಂದಗಡದಲ್ಲಿದೆ. ಡ್ಯಾಶ್ ನದಿಯಿಂದ ಸಾಗರ ತಾಲೂಕಿನ ಜೋಗದಲ್ಲಿ ಜಲಪಾತ ಉಂಟಾಯಿತು. ನೇತ್ರಾವತಿ, ಹೇಮಾವತಿ, ಘಟಪ್ರಭಾ, ಶರಾವತಿ. ಯಾವ ನದಿಯಿಂದ? ಶರಾವತಿ ನದಿಯಿಂದ ಜಲಪಾತ, ಜೋಗ ಜಲಪಾತ ಉಂಟಾಗಿದೆ. ನಾಲ್ಕನೇ ಪ್ರಶ್ನೆ, ಇದು ಒಂದು ಹೊರಾಂಗಣ ಆಟ. ಹೊರಾಂಗಣ ಆಟ ಯಾವುದು? ಆನಿಕಲ್ಲು, ವಾಲಿಬಾಲ್, ಪಗಡೆ, ಗುಳಿಗುಳಿ ಮನೆಯಾಟ. ಇದರಲ್ಲಿ ಹೊರಾಂಗಣ ಆಟ ವಾಲಿಬಾಲ್ ಆಗಿದೆ. ಹೊರಾಂಗಣ ಆಟ ಎಂದರೆ ಮೈದಾನದಲ್ಲಿ ಆಡುವ ಆಟಗಳು. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ದಾಸ್ಯ, ಸ್ವತಂತ್ರ, ಪರಾತಂತ್ರ, ಪರಾಧೀನ. ಇದರಲ್ಲಿ ಸರಿಯಾದ ಉತ್ತರ ಗುಂಪಿಗೆ ಸೇರದ ಪದ ಎಂದರೆ ಸ್ವಾತಂತ್ರ್ಯ. ಶತ್ರು, ಮಿತ್ರ, ಸ್ನೇಹಿತ, ಗೆಳೆಯ. ಈ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಎಂದರೆ ಶತ್ರು. ಈ ಉಳಿದ ಮೂರು ಪದಗಳು ಒಂದೇ ಅರ್ಥವನ್ನು ನೀಡುತ್ತವೆ. ಕೆಳಗಿನ ಮಾತುಗಳನ್ನು ಪೂರ್ಣಗೊಳಿಸಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಮಾತು ಬೆಳ್ಳಿ, ಮೌನ ಬಂಗಾರ. ಕೆಳಗಿನ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಆಸಕ್ತಿ, ನನಗೆ ಚದುರಂಗ ಆಟದಲ್ಲಿ ಆಸಕ್ತಿ ಇದೆ. ರಮಣೀಯ, ಸಂಜೆಯ ಸೂರ್ಯನು ರಮಣೀಯವಾಗಿರುತ್ತಾನೆ. ಮನೋಹರ, ಜೋಗ ಜಲಪಾತವು ಒಂದು ಮನೋಹರ ದೃಶ್ಯವಾಗಿದೆ. ಅಕ್ಕಪಕ್ಕ, ಶಾಲೆಯ ಅಕ್ಕಪಕ್ಕ ನಿಧಾನವಾಗಿ ವಾಹನಗಳನ್ನು ಚಲಿಸಬೇಕು. ವಾಕ್ಯಗಳನ್ನು ಸರಿಪಡಿಸಿ ಸರಿಯಾದ ಅರ್ಥ ಬರುವಂತೆ ಬರೆಯಿರಿ. ಹಳ್ಳಿಯಲ್ಲಿದೆ ಜೋಗ ಸಾಗರ ಶಿವಮೊಗ್ಗ ತಾಲೂಕಿನ ಜಿಲ್ಲೆಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಳ್ಳಿಯಲ್ಲಿದೆ. ಜೋಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಳ್ಳಿಯಲ್ಲಿದೆ.
ಹದಿನಾಲ್ಕನೇ ಪ್ರಶ್ನೆ, ಮೊಳಕೆಯಲ್ಲಿ ಪೈರು ಬೆಳೆಯುವ. ಈ ಪದಗಳು ಹಿಂದೆ ಮುಂದೆ ಆಗಿರುತ್ತವೆ. ಇದನ್ನು ಸರಿಯಾಗಿ ಬರೆದಾಗ ಬೆಳೆಯುವ ಪೈರು ಮೊಳಕೆಯಲ್ಲಿದೆ. ಈ ಕೆಳಗಿನ ಮೊದಲ ಎರಡು ಪದಗಳನ್ನು ಓದಿ ಮೂರನೇ ಪದಕ್ಕೆ ಹೊಂದುವ ಪದವನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ರಕ್ತ ಎನ್ನುವುದು ವಿಜಾತೀಯ ಒತ್ತಕ್ಷರ. ಅದೇ ರೀತಿ ಬಸ್ ಎನ್ನುವುದು ಸಜಾತಿಯ ಒತ್ತಕ್ಷರವಾಗಿದೆ. ಗಂಗಾ ಸ್ನಾನ ತುಂಗಾ ಪಾನ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶೃಂಗೇರಿ ಎಲ್ಲಿದೆ? ಶೃಂಗೇರಿಯು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಕೂಡಲ ಸಂಗಮ ದೇವ ಯಾರ ಅಂಕಿತನಾಮ? ಇದು ಬಸವಣ್ಣನವರ ಅಂಕಿತನಾಮವಾಗಿರುತ್ತದೆ. ಆವರಣದಲ್ಲಿ ಸೂಚಿಸಿದಂತೆ ಬದಲಾಯಿಸಿ ಬರೆಯಿರಿ. ಬಾಲಕಿ ಚೆನ್ನಾಗಿ ನಟಿಸಿದಳು. ಇದನ್ನೇನು ಮಾಡಬೇಕು? ಪುಲ್ಲಿಂಗ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಬಾಲಕ ಚೆನ್ನಾಗಿ ನಟಿಸಿದನು, ಪುಲ್ಲಿಂಗ ರೂಪದಲ್ಲಿ ಬರೆದಾಗ ಹೀಗಾಗುತ್ತದೆ. ಕ್ವಶನ್ ನಂಬರ್ ಇಪ್ಪತ್ತು, ರಂಗನು ಅಂಗಡಿಗೆ ಹೋಗುತ್ತಾನೆ. ಈ ವಾಕ್ಯವು ಯಾವ ಕಾಲದಲ್ಲಿದೆ ಹೇಳಿರಿ. ಈ ವಾಕ್ಯವು ವರ್ತಮಾನ ಕಾಲದಲ್ಲಿದೆ. ಸೆಕ್ಷನ್ ಎರಡು, English. Give the past tense of the following. Go ಈ ಪದದ ಪಾಸ್ಟ್ ಟೆನ್ಸ್ ವೆಂಟ್ ಆಗುತ್ತದೆ. ಮುಂದಿನ ಪ್ರಶ್ನೆ, ಫೀಲ್ ಪದದ ಪಾಸ್ಟ್ ಟೆನ್ಸ್ ಫೆಲ್ಟ್ ಆಗುತ್ತದೆ. ಸೇ ಪದದ ಪಾಸ್ಟ್ ಟೆನ್ಸ್ ಸೇಡ್ ಆಗುತ್ತದೆ. ಅದೇ ರೀತಿ ಈಸ್ ಪದದ ಪಾಸ್ಟ್ ಟೆನ್ಸ್ ವಾಸ್ ಆಗುತ್ತದೆ. ರನ್ ಪದದದ್ದು ರ್ಯಾನ್ ಆಗುತ್ತದೆ. Write the missing letters. M dash L K. ಈ ಜಾಗದಲ್ಲಿ ಬರುವ ಅಕ್ಷರ ಐ ಬರುತ್ತದೆ. Milk, M I L K ಸರಿಯಾದ ಪದವಾಗಿರುತ್ತದೆ. ಅದೇ ರೀತಿ ಈ ಜಾಗದಲ್ಲಿ ಬರುವ ಪದ ಓ, ವೂಲ್ ಸರಿಯಾದ ಪದ. ಅದೇ ರೀತಿ ಈ ಎರಡು ಜಾಗದಲ್ಲಿ ಬರುವ ಪದಗಳು ಐ ಮತ್ತು ಇಗಳು ಬರುತ್ತವೆ. Answer the following questions. What are there in the pond? Fish. ಪಾಂಡ್ನಲ್ಲಿ ಏನಿರುತ್ತವೆ ಅಂತ ಕ್ವಶನ್ ಕೇಳಿದ್ದಾರೆ. ಪಾಂಡ್ನಲ್ಲಿ ಮೀನುಗಳಿರುತ್ತವೆ. How many children are there in your classroom? ನಿಮ್ಮ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ? ಎಷ್ಟು ವಿದ್ಯಾರ್ಥಿಗಳಿರುತ್ತಾರೆ? ಇಪ್ಪತ್ತು. ನಿಮ್ಮ ತರಗತಿಯಲ್ಲಿ ಬೇರೆ ಬೇರೆ ವಿದ್ಯಾರ್ಥಿಗಳ ಸಂಖ್ಯೆಯೂ ಇರಬಹುದು.
Write the meaning in Kannada for the following words. Grape ಎಂದರೆ ದ್ರಾಕ್ಷಿ. ಅದೇ ಥರ ಕಿಚನ್ ಎಂದರೆ ಅಡುಗೆ ಮನೆ. ನೆಕ್ಸ್ಟ್ ಫಿಂಗರ್ ಎಂದರೆ ಬೆರಳು. Next, give the opposite of the following. ಫಾಸ್ಟ್ನ opposite slow ಆಗಿರುತ್ತದೆ. ಅದೇ ರೀತಿ ನ್ಯೂನ ಅಪೋಸಿಟ್ ಓಲ್ಡ್ ಆಗಿರುತ್ತದೆ. ಹಾಟ್ the opposite cold ಆಗಿರುತ್ತದೆ. Next, arrange the following letters in the reorder. O B X ಅಂತ ಕೊಟ್ಟಿದ್ದಾರೆ. ಇದನ್ನು ಅರೇಂಜ್ಮೆಂಟ್ ಮಾಡಿದಾಗ ಬಿ ಒ ಎಕ್ಸ್ ಬಾಕ್ಸ್ ಎಂಬ ಪದ ಉತ್ಪತ್ತಿಯಾಗುತ್ತದೆ. R E A T W ಬಳಸಿಕೊಂಡು ವಾಟರ್ ಎಂಬ ಪದವನ್ನು ರಚನೆ ಮಾಡಬಹುದು. ಮುಂದಿನ ಪ್ರಶ್ನೆ, give the plurals of the following. Mango ಪದದ ಪ್ಲೂರಲ್ ಮ್ಯಾಂಗೋಸ್ ಎಂದಾಗುತ್ತದೆ. ಅದೇ ರೀತಿ ಲೆಟರ್ ಎಂಬ ಪದವು ಲೆಟರ್ಸ್ ಆಗುತ್ತದೆ. ನೆಕ್ಸ್ಟ್, ಬಿಟ್ಟ ಸ್ಥಳ ತುಂಬಿರಿ. ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರದ ಐವತ್ನಾಲ್ಕರಲ್ಲಿ ಎರಡರ ಸ್ಥಾನ ಬೆಲೆ, ಎರಡು ಎಲ್ಲಿ ಬರುತ್ತದೆ ಚೆಕ್ ಮಾಡಬೇಕು. ಬಿಡಿ, ಹತ್ತು, ನೂರು, ಸಾವಿರ, ದಸಾವಿರ. ಸೊ ಸ್ಥಾನ ಬೆಲೆ ಹೆಂಗೆ ಬರಿತೀವಿ ನಾವು? ಟೂ ಇಂಟು ಹತ್ತು ಹತ್ತು ಸಾವಿರ, ಟೂ ಇಂಟು ಹತ್ತು ಸಾವಿರ ಬರೆದಾಗ ಆನ್ಸರ್ ಏನು ಬರುತ್ತದೆ? ಇಪ್ಪತ್ತು ಸಾವಿರ ಸರಿಯಾದ ಉತ್ತರ. ಅದೇ ರೀತಿ ನಲವತ್ತೆರಡನೇ ಪ್ರಶ್ನೆ, ಇಪ್ಪತ್ನಾಲ್ಕು ಸಾವಿರದ ಮೂರುನೂರ ಐವತ್ತಾರು ಈ ಜಾಗದಲ್ಲಿ ಏನು ಬರುತ್ತದೆ ಅಂತ ಕ್ವಶನ್ ಕೇಳಿದ್ದಾರೆ. ಈ ಪದವ ಇಪ್ಪತ್ತು ಸಾವಿರ ಸ್ಥಾನದಲ್ಲಿರುವ ಪದ ಎರಡು ಇಂಟು ಹತ್ತು ಸಾವಿರ, ಆಮೇಲೆ ಈ ಜಾಗದಲ್ಲಿ ನಾಲ್ಕು ಇಂಟು ನಾಲ್ಕು ಇಂಟು ಒಂದು ಸಾವಿರ ಬರುತ್ತದೆ. ಅದೇ ರೀತಿ ಮೂರು ಇಂಟು ನೂರು, ಐವತ್ತು ಇಂಟು ಹತ್ತು, ಕೊನೆಗೆ ಆರು ಇಂಟು ಒಂದು. ಸೊ ಸರಿಯಾದ ಉತ್ತರ ನಾಲ್ಕು ಇಂಟು ಒಂದು ಸಾವಿರ.
ಐವತ್ತೆಂಟನ್ನು ಕನ್ನಡ ಸಂಖ್ಯೆಯಲ್ಲಿ ಬರೆದಾಗ ಐವತ್ತೆಂಟು ಈ ಥರ ಆಗುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ನಾಲ್ಕು ಮೂರು ಏಳು ಸಂಖ್ಯೆಗಳನ್ನು ಉಪಯೋಗಿಸಿ ನಾಲ್ಕು ಅಂಕಿಯ ಅತಿದೊಡ್ಡ ಸಂಖ್ಯೆಯನ್ನು ಬರೆದಾಗ ಏಳು ಸಾವಿರದ ನಾಲ್ಕುನೂರ ಮೂವತ್ತೊಂದು ಆಗುತ್ತದೆ. ಮೂರು ಅಪಾನ್ ಐದು ರ ಸಮಾನ ಭಿನ್ನರಾಶಿ ಮೂರು ಅಪಾನ್ ಐದು ಎರಡರಿಂದ ಗುಣಿಸಿದಾಗ ಮೂರೆರಡಲೆ ಆರು, ಐದೆರಡಲೆ ಹತ್ತು. ಇದರ ಸಮಾನ ಭಿನ್ನರಾಶಿ ಯಾವುದು? ಆರು ಡಿವೈಡೆಡ್ ಬೈ ಹತ್ತು. ಟೂ ಪಾಯಿಂಟ್ ಒನ್ ಜೀರೋರಲ್ಲಿ ಒಂದರ ಸ್ಥಾನ ಬೆಲೆ ಜೀರೋ ಪಾಯಿಂಟ್ ಒನ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಗಡಿಯಾರದಲ್ಲಿ ಎರಡು ಗಂಟೆಯಾದಾಗ ಉಂಟಾಗುವ ಕೋನ. ಒಂದು ಗಡಿಯಾರ ಇರುತ್ತದೆ, ಎರಡು ಗಂಟೆ ಆದಾಗ ಹನ್ನೆರಡು, ಇಲ್ಲಿ ಒಂದು, ಇಲ್ಲಿ ಎರಡು ಇರುತ್ತದೆ, ಇಲ್ಲಿ ಮೂರು ಇರುತ್ತದೆ. ಎರಡು ಗಂಟೆ ಆದಾಗ ಈ ಥರ ಕೋನಗಳು ಉಂಟಾಗಿರುತ್ತವೆ. ಹನ್ನೆರಡರಿಂದ ಒಂದು ಗಂಟೆಯಲ್ಲಿ ಮೂವತ್ತು ಡಿಗ್ರಿ ಇರುತ್ತದೆ. ಅದೇ ರೀತಿ ಒಂದರಿಂದ ಎರಡು ಗಂಟೆ ಮೂವತ್ತು ಡಿಗ್ರಿ, ಎರಡು ಸೇರಿಸಿದಾಗ ಅರವತ್ತು ಡಿಗ್ರಿ ಕೋನ ಉಂಟಾಗುತ್ತದೆ. ಮುಂದಿನ ಪ್ರಶ್ನೆ, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾರು ಇವುಗಳ ಸರಾಸರಿ ಅಂತ ಕೇಳಿದ್ದಾರೆ. ಸರಾಸರಿ ಯಾವ ಥರ ಕಂಡುಹಿಡಿತೀವಿ ನಾವು? ಹನ್ನೊಂದು ಪ್ಲಸ್ ಹನ್ನೆರಡು ಪ್ಲಸ್ ಹದಿಮೂರು ಪ್ಲಸ್ ಹದಿನಾರು ಡಿವೈಡೆಡ್ ಬೈ ಎಷ್ಟು ಸಂಖ್ಯೆಗಳಿದ್ದಾವೆ ಅಂತ ಕೌಂಟ್ ಮಾಡಬೇಕು. ಎಷ್ಟು ಸಂಖ್ಯೆಗಳಿದ್ದಾವೆ? ನಾಲ್ಕು ಸಂಖ್ಯೆಗಳು, ನಾಲ್ಕು ಸಂಖ್ಯೆಗಳು ಇದ್ದಾವೆ. ಈ ಇವುಗಳ ಮೊತ್ತ ಏನಾಗುತ್ತದೆ? ಐವತ್ತೆರಡು. ಐವತ್ತೆರಡು ಮೊತ್ತ ಐವತ್ತೆರಡು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು ಎಷ್ಟಲೇ ನಾಲ್ಕು ಮೂರಲೇ ಹನ್ನೆರಡು. ಸರಿಯಾದ ಉತ್ತರ ಸರಾಸರಿ ಹದಿಮೂರು ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಸಾವಿರದ ಮೂರುನೂರ ನಲವತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು ಮೊದಲು ಬರುತ್ತದೆ. ಅದಾದಮೇಲೆ ಇಪ್ಪತ್ತ್ನಾಲ್ಕು ಸಾವಿರದ ಮೂರುನೂರ ನಲವತ್ತ್ನಾಲ್ಕು, ಅದಾದಮೇಲೆ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು, ಅದಾದಮೇಲೆ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಬರುತ್ತದೆ.
ಒಂದು ಕೆ ಜಿ ದ್ರಾಕ್ಷಿ ಹಣ್ಣಿನ ಬೆಲೆ ಒಂದು ಕೆ ಜಿ ದ್ರಾಕ್ಷಿ ಹಣ್ಣಿನ ಬೆಲೆ ಎಷ್ಟು ರೂಪಾಯಿ ಇದೆ? ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೈದು ರೂಪಾಯಿ ಆದರೆ ಆರು ಕೆ ಜಿಯ ದ್ರಾಕ್ಷಿ ಹಣ್ಣಿನ ಬೆಲೆ ಎಷ್ಟಾಗುತ್ತದೆ ಅಂತ ಕೇಳಿದಾಗ ಗುಣಾಕಾರ ಲೆಕ್ಕವನ್ನು ಮಾಡಬೇಕು. ಇಂಟು ಆರು, ಆರು ಐದಲೇ ಎಷ್ಟು? ಮೂವತ್ತು, ಏಳು ಆರಲೆ ನಲವತ್ತೆರಡು, ಒಂದು ನಲವತ್ತ್ಮೂರು. ನೆಕ್ಸ್ಟ್ ಎಂಟಾರಲೆ ನಲವತ್ತೆಂಟು, ನಲವತ್ತೆಂಟು ನಾಲ್ಕು ಐವತ್ತೆರಡು. ನೆಕ್ಸ್ಟ್ ಇದು ಆರು ಎರಡಲೆ ಹನ್ನೆರಡು, ಹನ್ನೆರಡು ಐದು ಹದಿನೇಳು, ಒಂದು ನೂರ ಎಪ್ಪತ್ತೆರಡು ಪಾಯಿಂಟ್ ಮೂವತ್ತು ಮೂವತ್ತು ರೂಪಾಯಿ. ಸೊ ಇದಕ್ಕೆ ಸಮೀಪವಾದ ಉತ್ತರ ಒಂದುನೂರ ಎಪ್ಪತ್ತೆರಡು ಪಾಯಿಂಟ್ ಐದು ರೂಪಾಯಿಗಳು ರೂಪಾಯಿಗಳು ಆಗಿರುತ್ತದೆ. ಸಾರಿ ಸಾರಿ ಇಲ್ಲೊಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಆರು ಐದಲೇ ಮೂವತ್ತು, ಏಳು ಆರಲೆ ನಲವತ್ತೆರಡು, ಮೂರು, ಇದು ನಲವತ್ತೈದು ಆಗಬೇಕು. ಸೊ ಒಂದು ನೂರ ಎಪ್ಪತ್ತೆರಡು ಪಾಯಿಂಟ್ ಐವತ್ತು ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಒಂದು ರೇಡಿಯೋವನ್ನು ಮೂರುನೂರ ಅರವತ್ತೈದು ರೂಪಾಯಿಗೆ ಕೊಂಡರೆ ಕೊಂಡು ಇಪ್ಪತ್ತು ರೂಪಾಯಿ ನಷ್ಟಕ್ಕೆ ಮಾರಿದಾಗ ಮೂರುನೂರ ಅರವತ್ತೈದು ಮೈನಸ್ ಇಪ್ಪತ್ತು ರೂಪಾಯಿ, ಐದು ನಾಲ್ಕು ಮೂರು, ಮೂರುನೂರ ನಲವತ್ತೈದು ರೂಪಾಯಿ ಮಾರಿದ ಬೆಲೆಯಾಗಿರುತ್ತದೆ. ಮೂರು ಸಾವಿರ ರೂಪಾಯಿಗೆ ಶೇಕಡ ಎಂಟಕ್ಕೆ ಎರಡು ವರ್ಷಗಳಲ್ಲಿ ಆಗುವ ಸರಳ ಬಡ್ಡಿ I is equal to P T R upon hundred. I is equal to ಎಷ್ಟಿದೆ? ಮೂರು ಸಾವಿರ into T is equal to ಎರಡು ವರ್ಷ, ಬಡ್ಡಿ ದರ ಎಂಟಿದೆ, ಡಿವೈಡೆಡ್ ಬೈ ಹಂಡ್ರೆಡ್. ಈ ಜೀರೋ ಈ ಜೀರೋ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಗುತ್ತದೆ. ಮೂರೆರಡಲೆ ಆರು, ಅರವತ್ತು ಇಂಟು ಎಂಟು, ಎಂಟಾರಲೆ ನಲವತ್ತೆಂಟು, ನಾಲ್ಕುನೂರ ಎಂಬತ್ತು ರೂಪಾಯಿ. ಇದು ಸರಿಯಾದ ಉತ್ತರ. ಈ ಆಕೃತಿಯ ಹೆಸರೇನು? ಇದು ಘನಾಕೃತಿಯಾಗಿರುತ್ತದೆ ಘನಾಕೃತಿಯಾಗಿರುತ್ತದೆ. ನೆಕ್ಸ್ಟ್ ಐವತ್ನಾಲ್ಕು, ಇದು ಅಂತಹ ಕೋನ. ಇಲ್ಲಿ ಲಂಬ ಕೋನ ಉಂಟಾಗಿರುವುದರಿಂದ ಇದು ಲಂಬ ಕೋನ. ಇದರಲ್ಲಿ ಎಷ್ಟು ಬಾಹುಗಳಿವೆ? ಇದು ಒಂದು ತ್ರಿಭುಜ. ಇಲ್ಲಿ ಎ B C. ತ್ರಿಭುಜದಲ್ಲಿ ಮೂರು ಬಾಹುಗಳಿರುತ್ತವೆ. ಅವು ಯಾವಂದರೆ ಎ ಬಿ, ಎ ಸಿ, ಅದಾದಮೇಲೆ ಬಿ ಸಿ. ಮುಂದಿನ ಪ್ರಶ್ನೆ, ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಯಾವುದು? ನಾಲ್ಕು ಡಿವೈಡೆಡ್ ಬೈ ನೂರು. ಹತ್ತು ಸಾವಿರದಲ್ಲಿ ನೂರು ಎಷ್ಟಿರ್ತವೆ? ನೂರು ನೂರುಗಳು ಇರುತ್ತವೆ. ವಿಷಮ ಬಾಹು ತ್ರಿಭುಜದಲ್ಲಿ ಎಲ್ಲ ಬಾಹುಗಳು ಏನಾಗಿರುತ್ತವೆ? ಬೇರೆ ಬೇರೆ ಆಗಿರುತ್ತವೆ. ಜೀರೋ ಪಾಯಿಂಟ್ ನಾಲ್ಕು ಐದನ್ನು ನಲವತ್ತೈದು ಡಿವೈಡೆಡ್ ಬೈ ಹಂಡ್ರೆಡ್ ಎಂದು ಬರೆಯಬಹುದು. ಸಮಭಿನ್ನರಾಶಿಗೆ ಉದಾಹರಣೆ ನಾಲ್ಕು ಡಿವೈಡೆಡ್ ಬೈ ಐದು. ಮುಂದಿನ ಪ್ರಶ್ನೆ ಅರವತ್ತೊಂದು, ವಾಯು ಮಾಲಿನ್ಯದ ಒಂದು ಪರಿಣಾಮ, ಇದರಿಂದ ಆರೋಗ್ಯಕ್ಕೆ ಹಾನಿ ಉಂಟಾಗುತ್ತದೆ. ಪ್ರಥಮ ಚಿಕಿತ್ಸೆ ಎಂದರೆ ತುರ್ತಾಗಿ ನೀಡುವ ಉಪಚಾರ. ಪರಿಸರದಲ್ಲಿರುವ ಜೈವಿಕ ಅಂಶಗಳನ್ನು ಹೆಸರಿಸಿ. ಸಸ್ಯ ಮತ್ತು ಪ್ರಾಣಿಗಳು ಪರಿಸರದಲ್ಲಿರುವ ಜೈವಿಕ ಅಂಶಗಳು. ವೈದ್ಯರು ಬಳಸುವ ಸಾಧನ ಯಾವುದು? ವೈದ್ಯರು ಬಳಸುವ ಸಾಧನವನ್ನು ಸ್ಟೆಥಸ್ಕೋಪ್ ಎಂದು ಕರೆಯುತ್ತಾರೆ. ವಯಸ್ಕರ ಹೃದಯ ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತದೆ? ಎಪ್ಪತ್ತೆರಡು ಬಾರಿ ಬಡಿಯುತ್ತದೆ. ನೆಕ್ಸ್ಟ್, ಟ್ರೇಸಿಂಗ್ ಕಾಗದ ಮಿತ ಪಾರದರ್ಶಕವಾಗಿರುತ್ತದೆ. ಪುಸ್ತಕವು ಅಪಾರದರ್ಶಕವಾಗಿ ಇರುತ್ತದೆ. ನಾಯಿಯಿಂದ ರೇಬೀಸ್ ರೋಗ ಉಂಟಾಗುತ್ತದೆ. ಎಣ್ಣೆ ಸೋರಿಕೆಯು ಸಮುದ್ರ ಜೀವಿಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ. ವಾಯು ಮಾಲಿನ್ಯದಿಂದ ಹಾನಿ ಉಂಟಾಗುತ್ತದೆ. ಮುಂದಿನ ಪ್ರಶ್ನೆ, ಗಾಳಿಯಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಆಮ್ಲಜನಕವಿರುತ್ತದೆ. ಸ್ವಾಭಾವಿಕ ಬೆಳಕಿನ ಮೂಲಕ್ಕೆ ಒಂದು ಉದಾಹರಣೆ ಸೂರ್ಯ. ಮಲೇರಿಯಾ ಸೊಳ್ಳೆಯಿಂದ ಬರು ಬರುತ್ತದೆ. ಮಾನವನ ಅಸ್ಥಿಪಂಜರದಲ್ಲಿರುವ ಮೂಳೆಗಳ ಸಂಖ್ಯೆ ಎರಡು ನೂರ ಆರು. ನಿಂಬೆ ಮತ್ತು ಸೀಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತದೆ. ಸೆಪ್ಟೆಂಬರ್ ಐದು ವಿಶ್ವ ಓಜೋನ್ ದಿನ ಎಂದು ಆಚರಣೆ ಮಾಡಿದರೆ, ಜೂನ್ ಐದು ಪರಿಸರ ದಿನಾಚರಣೆ ಎಂದು ಆಚರಣೆ ಮಾಡುತ್ತಾರೆ. ವಿಟಮಿನ್ ಎ ಕೊರತೆಯಿಂದ ಬರುವ ರೋಗ ಯಾವುದು? ಇರುಳುಗಣ್ಣು ರೋಗ. ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹ ಬುಧ ಗ್ರಹ. ಕಲ್ಲಿದ್ದಲು ಒಂದು ನೈಸರ್ಗಿಕ ಸಂಪನ್ಮೂಲವಾಗಿದೆ. ಪಟಾಕಿಯನ್ನು ಹಾರಿಸುವಾಗ ಕಾಟನ್ ಬಟ್ಟೆಯನ್ನು ಧರಿಸಬೇಕು. ಸಮಾಜ ವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಭಾರತದ ಮೇಲೆ ಆಕ್ರಮಣ ಮಾಡಿದ ಗ್ರೀಕ್ ದೊರೆ ಯಾರು? ಭಾರತದ ಮೇಲೆ ಆಕ್ರಮಣ ಮಾಡಿದ ಗ್ರೀಕ್ ದೊರೆ ಅಲೆಕ್ಸಾಂಡರ್. ವೇದ ಎಂಬ ಪದದ ಅರ್ಥ ತಿಳಿ. ಉಪನಿಷತ್ ಪದದ ಅರ್ಥ ಸಮೀಪ ಬಾ. ಮೆಗಾಲಿಥಿಕ್ ಎಂಬ ಪದದ ಅರ್ಥ ದೊಡ್ಡ ಕಲ್ಲು. ನೆಕ್ಸ್ಟ್, ಹರ್ಷಚರಿತೆ ರಚಿಸಿದ ಕವಿ ಬಾಣಭಟ್ಟ. ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳು ಮೂವತ್ತೊಂದು. ಜಿಲ್ಲಾಡಳಿತದ ಮುಖ್ಯ ಅಧಿಕಾರಿ ಜಿಲ್ಲಾಧಿಕಾರಿ. ಕೌಟಿಲ್ಯನು ಬರೆದ ಗ್ರಂಥದ ಹೆಸರು ಅರ್ಥಶಾಸ್ತ್ರ. ಸಿದ್ಧಾರ್ಥನು ಧ್ಯಾನಮಗ್ನನಾಗಿದ್ದ ಸ್ಥಳ ಬೋಧಿ ವೃಕ್ಷ. ಸೌರವ್ಯೂಹದಲ್ಲಿರುವ ಅತಿದೊಡ್ಡ ಆಕಾಶಕಾಯ ಸೂರ್ಯ. ಸರಿಯಾದ ಪದ ಆರಿಸಿ ಖಾಲಿ ಜಾಗದಲ್ಲಿ ತುಂಬಿರಿ. ತ್ರಿಪಿಟಕವು ಡ್ಯಾಶ್ ಭಾಷೆಯಲ್ಲಿದೆ. ತ್ರಿ ತ್ರಿಪಿಟಕವು ಪಾಳಿ ಭಾಷೆಯಲ್ಲಿದೆ. ಅತ್ಯಂತ ಪ್ರಾಚೀನವಾದ ವೇದ ಋಗ್ವೇದ ಆಗಿರುತ್ತದೆ. ಜೈನ ಧರ್ಮದ ಮೊದಲ ತೀರ್ಥಂಕರ ವೃಷಭನಾಥ. ಭಾರತ ದೇಶದ ಉತ್ತರದ ಅಂಚಿನಲ್ಲಿರುವ ಪರ್ವತದ ಶ್ರೇಣಿ ಕೇಟು. ಭಾರತ ದೇಶದಲ್ಲಿ ಜನಗಣತಿಯನ್ನು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಜಾರಿಗೆ ತರಲಾಯಿತು. ಮೊಹೆಂಜೊದಾರೋ ಇದು ಒಂದು ಸ್ನಾನದ ಗೃಹವಾಗಿರುತ್ತದೆ. ಹರಪ್ಪ ಉಗ್ರಾಣವಾಗಿರುತ್ತದೆ. ರಾವಿ ಎನ್ನುವುದು ನದಿಯಾಗಿದೆ. ಲೋಥಲ್ ಎನ್ನುವುದು ಬಂದರು ಆಗಿದೆ. ಮೆಸೊಪೊಟೇಮಿಯಾ ಎನ್ನುವುದು ದೇಶವಾಗಿದೆ. ಇಲ್ಲಿಗೆ ಎರಡು ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆಯ ಎಲ್ಲ ಉತ್ತರಗಳನ್ನು ತಿಳಿಸಲಾಯಿತು. ಇದೇ ರೀತಿ ಎಲ್ಲ ಇದೇ ರೀತಿ ಮುಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಮ್ಮ ಚಾನಲ್ನಲ್ಲಿ ಯೂಟ್ಯೂಬ್ ಅಪ್ಲೋಡ್ ಮಾಡಲಾಗುವುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ತಿಳಿಸುತ್ತಾ ಧನ್ಯವಾದಗಳು.